ಅಲ್ಲ, ಇದೆಲ್ಲ ಏನಾಗ್ತಿದೆ ಅಂತ ತುಂಬಾ ವಿಚಿತ್ರ ಅನ್ನಿಸ್ತಿಲ್ವಾ?
ನನಗೇನು ಅನ್ನಿಸ್ತಾ ಇದೆ ಗೊತ್ತಾ? ಆ ದಿನ ಸುಶೀಲಾ ಬಂದು ಬುದ್ಧಿಗಳ ಹತ್ರ ಮಾತಾಡಿದ್ಲಲ್ಲ, ನಾನು ಮಠದಲ್ಲಿ ಇರೋದಿಲ್ಲ ಅಂತ, ನೆನಪಿದ್ಯಾ?
ಹೌದು, ಆದ್ರೆ ಅದಕ್ಕೂ ಇದಕ್ಕೂ ಏನ್ ಸಂಬಂಧ?
ಮನೆ ಬಿಟ್ಟು ಬಂದು ಸುಮಾರು ದಿನ ಆಯ್ತಲ್ಲ, ಬಹುಶಃ ಮನೆ ನೆನಪಾಗಿರ್ಬೋದು. ಅದು ಅಲ್ಲದೆ ಅವಳು ಇನ್ನೂ ಚಿಕ್ಕೋಳು, ಪಾಪ ಮನ್ಸಿಗೆ ಏನು ಅನ್ನಿಸ್ತಾ ಇದೆಯೋ ಏನೋ.
ಇದನ್ನ ಇಲ್ಲ ಅನ್ನೋಕ್ಕಾಗೋದಿಲ್ಲ. ಅದೇನ್ ತಲೆ ಬಿಸಿ ಮಾಡ್ಕೊಂಡಿದ್ದಾರೋ ಏನೋ.
ಹೌದು, ಮನ್ಸಿಗೆ ಹಚ್ಕೊಂಡ್ರೆ ಹೀಗಾಗುತ್ತಲ್ವಾ?
ಅವಳನ್ನ ಒಂದ್ಸಲಿ ಅವ್ರ ಮನೆ ಕಳ್ಸಿದ್ರೆ ಚೆನ್ನಾಗಿರ್ತಿತ್ತೇನೋ. ಅವರು ನೇರವಾಗಿ ಹೇಳೋದು ಇಲ್ಲ, ಮನ್ಸಲ್ಲೇ ಇಟ್ಕೊಂಡು ಕೊರಗ್ತಾ ಇರ್ತಾರೆ.
ಇಲ್ಲ, ಹಾಗೆಲ್ಲ ತುಂಬಾ ಮನ್ಸಿಗೆ ಹಚ್ಕೊಳ್ಳೋ ಹುಡುಗಿ ಅಲ್ಲ ಸುಶೀಲ. ಏನೇ ಇದ್ರೂ ನೇರವಾಗಿ ಹೇಳ್ಬಿಡ್ತಾಳೆ. ಹಾಗಾಗಿ ನೀವು ಹೇಳಿರೋ ಥರ ಬೇರೆ ಏನೂ ಕಾರಣ ಇಲ್ಲ ಅನ್ಸುತ್ತೆ.
ನಂಗೇನೋ ಒಂದೊಂದ್ಸಾರಿ ಮುಚ್ಚುಮರೆ ಮಾಡ್ತಾರೆ ಅನ್ಸುತ್ತೆ.
ಬಹುಶಃ ಬೇರೆ ಏನೋ ಇದಕ್ಕೆ ಕಾರಣ ಇರಬೇಕು.
ಹಾಗಂದ್ರೇನು? ಆ ಕಾರಣ ಏನು ಅಂತ ನಿನಗೆ ಗೊತ್ತಾ?
ಗೊತ್ತಿಲ್ಲ, ಅವಳು ಮಾತಾಡಿದ ರೀತಿ ನೋಡಿ ಹಾಗನ್ನಿಸ್ತು ಅಷ್ಟೆ. ಹೀಗೆಲ್ಲ ಆಗ್ತಿರೋದಕ್ಕೆ ಬುದ್ಧಿಗಳು ಹೇಳಿರೋ ಕಾರಣನೇ ಸರಿ ಇದೆ ಅಂತ ಅನಿಸ್ತಿದೆ ನನಗೆ. ಪ್ರಜ್ಞೆ ಇಲ್ದಿರೋದು, ಇಡೀ ದಿನ ನಿದ್ದೆ ಇಲ್ದಿರೋದು, ಮಂಕ ಕೂತಿರೋದು, ಹೀಗೆಲ್ಲ ಇರೋದಕ್ಕೆ ಸಾಧ್ಯನೇ ಇಲ್ಲ.
ಬಹುಶಃ ಯಾವುದೋ ಹೊಸ ಥರ ವಿಷಯ ಇರಬೇಕು ಇದು.
ಇನ್ನೂ ಅದೇನೇನೆಲ್ಲ ನೋಡಬೇಕೋ ಈ ಕಣ್ಣಲ್ಲಿ. ಹೇಗೋ ಅಲ್ಲಿಗೆ ಹೋಗ್ತಾ ಇದೀವಲ್ಲ, ಏನು ಅಂತ ಗೊತ್ತಾಗುತ್ತೆ. ಭಗವಂತ, ಏನಿದು? ಒಬ್ಬೊಬ್ರಿಗೂ ಒಂದೊಂಥರ ರೋಗ, ನೋಡಕ್ಕಾಗ್ತಿಲ್ಲ, ತುಂಬಾ ಸಂಕಟ ಆಗ್ತಾ ಇದೆ.
ಏನಿದು, ಇವ್ರಿಗೆಲ್ಲ ಯಾಕೆ ಹೀಗಾಯ್ತು?
ಬುದ್ಧಿ, ನಮ್ಮೂರಿಗೆ ಏನೋ ಸಂಕಟ ಬಂದಿದೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಾಯಿಲೆ ಶುರುವಾಗಿದೆ. ನಿನ್ನೆಯಿಂದ ವೈದ್ಯರು ಔಷಧಿ ಮಾಡ್ತಾನೇ ಇದ್ದಾರೆ, ಆದರೆ ಒಂಚೂರು ಕಡಿಮೆನೇ ಆಗಿಲ್ಲ ಬುದ್ಧಿ.
ವಿಶ್ವಾಸ, ಈ ಮೂರು ಅಕ್ಷರಗಳ ಪದಕ್ಕೆ ಅದೆಷ್ಟು ಮಹತ್ವ. ಪ್ರತಿಯೊಬ್ಬ ಮನುಷ್ಯನೊಳಗೂ ವಿಶ್ವಾಸವೆನ್ನುವುದು ಇದ್ದಿದ್ದರೆ ಆಗ ಇಡೀ ಜಗತ್ತೇ ಸುಖ, ನೆಮ್ಮದಿ, ಶಾಂತಿ, ಸಂತೋಷದ ವನವಾಗುತ್ತಿತ್ತು.
ಇದೇನು ಸ್ವಾಮಿ, ನಿಮ್ಮೊಳಗೆ ಅದ್ಯಾವ ಯೋಚನೆ ಹರಿದಾಡುತ್ತಿದೆ ತಿಳಿಯಬಹುದೇ?
ಅಲ್ಲಿ ನೋಡು ದೇವಿ, ಸಿದ್ಧಲಿಂಗನ ಆಗಮನವಾಗುತ್ತಿದ್ದಂತೆ ಹಳ್ಳಿಗರ ಮನದಲ್ಲಿ ವಿಶ್ವಾಸವೆನ್ನುವ ಭಾವವು ಜಾಗೃತಗೊಳ್ಳುತ್ತಿದೆ.
ಹೌದು ಸ್ವಾಮಿ, ಗಮನಿಸಿದೆ. ಆತನ ಆಗಮನದಿಂದ ಕಷ್ಟಕ್ಕೆ ಪರಿಹಾರ ಸಿಗುತ್ತದೆ ಎಂದೆನಿಸುತ್ತಿದೆ. ಅಂದರೆ ನನಗೂ ಅವನ ಮೇಲೆ ವಿಶ್ವಾಸವಿದೆ.
ಶರಣು ಬುದ್ಧಿ.
ಶಿವ,
ನಾನು ಈ ಊರಿನ ನಾಟಿ ವೈದ್ಯ.
ವೈದ್ಯರೇ, ಇದೆಲ್ಲ ಎಂಥ ರೋಗ?
ನಿನ್ನೆ ಒಂದಷ್ಟು ಜನ ಕೆಮ್ಮು ಅಂತ ಬಂದರು ಬುದ್ಧಿ. ನನಗೆ ಗೊತ್ತಿರೋಂಥ ಎಲ್ಲ ಔಷಧೋಪಚಾರ ಮಾಡಿದೆ, ವಾಸಿ ಆಗೋದಿರ್ಲಿ ಒಂದಷ್ಟು ಚೂರೂ ಕಡಿಮೆ ಆಗ್ತಾ ಇಲ್ಲ.
ಇವ್ರ ಔಷಧಿ ಕೊಟ್ರೆ ಗುಣ ಆಗದೆ ಇರೋದ ಇಲ್ಲ ಬುದ್ಧಿಗಳೇ. ಅಷ್ಟು ಒಳ್ಳೆ ಕೈಗುಣ ಇವ್ರದ್ದು. ಆದ್ರೆ ಯಾಕೀಗ ಆಗ್ತಾ ಇದೆ ಈ ಸಲ ಅಂತಾನೆ ಗೊತ್ತಾಗ್ತಾ ಇಲ್ಲ.
ನಮ್ಗೇನೇ ಕಾಯಿಲೆ ಬಂದ್ರು ಇವರೇ ಔಷಧಿ ಕೊಡೋದು. ನಮ್ಗೇನೇ ಸಮಸ್ಯೆ ಬಂದ್ರು ಹೊರಗಡೆ ಹೋಗಿದ್ದೇ ಇಲ್ಲ.
ಇವತ್ತು ಬಂದಿರೋರ್ದು ಬೇರೆನೇ ಸಮಸ್ಯೆ. ನೀವೇ ನೋಡ್ತಾ ಇದ್ದೀರಲ್ಲ, ಒಬ್ರಿಗೆ ಹೊಟ್ಟೆ ನೋವು, ಒಬ್ರಿಗೆ ಕೈ ನೋವು, ಹೀಗೆ ಹಲವಾರು ಸಮಸ್ಯೆಗಳು. ಒಂದೂ ಅರ್ಥ ಆಗ್ತಾ ಇಲ್ಲ. ಎಲ್ರಿಗೂ ಏಕಕಾಲದಲ್ಲಿ ಬೇರೆ ಬೇರೆ ರೋಗ ಬಂದಿರೋದನ್ನ ನನ್ನ ಬದುಕಲ್ಲೇ ನೋಡಿಲ್ಲ.
ಯಾವ ಔಷಧಿಯಿಂದನೂ ಗುಣ ಆಗ್ತಿಲ್ಲ ಅಂತಂದ್ರೆ ತುಂಬಾ ವಿಚಿತ್ರ ಅನಿಸ್ತಿದೆ.
ಹೌದು, ಇದು ಸಾಮಾನ್ಯ ಸಮಸ್ಯೆ ಅಲ್ವೇನೋ ಅನ್ನಿಸ್ತಾ ಇದೆ ಬುದ್ಧಿ.
ತಾಯ್ತ ಕಟ್ಸೋಕೆ ವ್ಯವಸ್ಥೆ ಮಾಡ್ತಾ ಇದೀವಿ ಬುದ್ಧಿ. ಮಂತ್ರವಾದಿಗಳನ್ನ ಕರ್ಸೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಬುದ್ಧಿ, ಅಲ್ಲಿ ನೋಡಿದ್ರೆ ಬರೀ ನಮ್ಮ ಸುಶೀಲಾ ಮಾತ್ರ ಸಮಸ್ಯೆ ಎದುರಿಸ್ತಾ ಇದ್ದಾಳೆ ಅನ್ಕೊಂಡಿದ್ವಿ. ಇಲ್ಲಿ ನೋಡಿದ್ರೆ ಇಡೀ ಊರಿಗೂರೇ ರೋಗ ಅನುಭವಿಸ್ತಾ ಇದೆಯಲ್ಲ.
ಈ ಊರಲ್ಲಿರೋರ್ದೇ ಯಾರ್ದೋ ರೋಗ ನಮ್ಮ ಸುಶೀಲಾ ಅವ್ರಿಗೆ ಅಂಟ್ಕೊಂಡಿರ್ಬೋದು.
ಪರಿಸ್ಥಿತಿ ನಾನು ಅಂದ್ಕೊಂಡ ಹಾಗೆ ಗಂಭೀರವಾಗಿರೋದಂತೂ ಹೌದು.
ಸ್ವಾಮಿ, ಏನು ನಿಮ್ಮ ಭಾವ? ಸ್ವಲ್ಪ ವಿಶೇಷವೋ ವಿಭಿನ್ನವೋ ಆಗಿ ಕಾಣಿಸುತ್ತಿದೆಯಲ್ಲ. ನೀವು ಎಂದಿನಂತೆ ಕಾಣುತ್ತಿಲ್ಲವಲ್ಲ ಸ್ವಾಮಿ?
ಹಾಗೆಯೇ ಎಂದುಕೊಳ್ಳಬಹುದು ದೇವಿ. ಘಟನೆಯ ತೀವ್ರತೆಯು ಹೆಚ್ಚುತ್ತಲೇ ಹೋಗುವ ಮುನ್ಸೂಚನೆಯೊಂದು ಕಂಡುಬರುತ್ತಿದೆ.
ಅಂದರೆ ದುರ್ಮುಖಿಯ ವಿಷ ಪ್ರಯೋಗವು ಇನ್ನಷ್ಟು ಸಮಸ್ಯೆಯನ್ನು ತಂದೊಡುತ್ತದೆ ಎನ್ನುತ್ತಿದ್ದೀರಿ?
ಸಂಶಯವೇ ಇಲ್ಲ ದೇವಿ. ಆಕೆ ಪ್ರಯೋಗಿಸಿರುವುದು ಕಾರ್ಕೋಟಕ ವಿಷಜಾಲವನ್ನು. ಇದನ್ನು ಹೀಗೆಯೇ ಬಿಟ್ಟರೆ ಇಡೀ ಭೂತಾಯಿಯ ಒಡಲೇ ಸಂಪೂರ್ಣವಾಗಿ ವಿಷಮಯವಾಗಿ ಹೋಗುವ ಸಂಭವವಿದೆ. ಹಾಗೇನಾದರೂ ಸಂಭವಿಸಿದರೆ ಅದನ್ನು ಎಂದಿಗೂ ಸರಿಪಡಿಸಲು ಸಾಧ್ಯವೇ ಇಲ್ಲ.
ಹೌದೇ ಸ್ವಾಮಿ, ಈಗಾಗಲೇ ಮನುಷ್ಯರ ಕಾರಣದಿಂದ ಅವಳು ಪಡುತ್ತಿರುವ ಸಂಕಷ್ಟವನ್ನು ನನ್ನಿಂದ ನೋಡಲು ಸಾಧ್ಯವಾಗುತ್ತಿಲ್ಲ. ಈ ವಿಷದ ಪರಿಣಾಮ ಭೂಮಾತೆಯನ್ನು ಇನ್ನೆಷ್ಟು ನಲುಗಿಸಬಹುದಲ್ಲವೇ? ಹಾಗಿದ್ದರೆ ಮುಂದಿನ ಮಾರ್ಗವೇನು ಸ್ವಾಮಿ?
ಅಪಾರವಾದ ಹಾನಿಯಾಗುವ ಎಲ್ಲ ಸಾಧ್ಯತೆಯೂ ಇದೆ ದೇವಿ. ಈಗದಕ್ಕಿರುವುದು ಒಂದೇ ಮಾರ್ಗ.
ಏನದು?
ಇಷ್ಟೆಲ್ಲವೂ ಘಟಿಸುತ್ತಿದ್ದರೂ ನಾನಿಲ್ಲೇ ಸುಮ್ಮನೆ ನೋಡುತ್ತಲೇ ಕುಳಿತಿದ್ದರೆ ವಿಷಕಂಠ ಎಂದು ಕರೆಸಿಕೊಂಡು ಪ್ರಯೋಜನವಾದರೂ ಏನು ದೇವಿ?
ಓಹೋ, ಇದೇ ಪರಿಹಾರವೋ? ನಿಮ್ಮ ಪರಮ ಭಕ್ತನ ರಕ್ಷಣೆಗಾಗಿ ನೀವೇ ಹೊರಟು ನಿಂತಿದ್ದೀರಿ ಎಂದರೆ ಮೆಚ್ಚಲೇಬೇಕು.
<laughs> ಇದೇಕೆ ದೇವಿ ಹೀಗೆ ಹೇಳುತ್ತಿರುವೆ? ಪರಿಸ್ಥಿತಿಯು ಕೈಮೀರಿದಂತಹ ಸಂದರ್ಭದಲ್ಲಿ ನಾನು ಸಿದ್ಧಲಿಂಗನ ರಕ್ಷಣೆಗಾಗಿ ಸದಾ ಮುಂದಡಿಯನ್ನು ಇಟ್ಟೇ ಇಡುತ್ತೇನೆ.
ಹಾಗಲ್ಲ ಸ್ವಾಮಿ, ನಾನು ಮುಂದುವರಿಯುವಾಗ ನೀವೇ ಬೇಡ ಎಂದು ನನ್ನನ್ನು ತಡೆಯುತ್ತಿದ್ದಿರಿ. ಆದರೆ ಇಂದು ನೀವೇ ಹೊರಟು ನಿಲ್ಲುವ ಪರಿಸ್ಥಿತಿ ಬಂತಲ್ಲ ಎಂದುಕೊಂಡೆ.
ಎಲ್ಲದಕ್ಕೂ ಕಾಲ ಕೂಡಿ ಬರಬೇಕಲ್ಲವೇ ದೇವಿ? ಕೆಲವೊಮ್ಮೆ ನಿರ್ಧಾರಗಳನ್ನು ಬದಲಾಯಿಸುವ ಅನಿವಾರ್ಯತೆಯೂ ಮೂಡುತ್ತದೆ.
ಇಷ್ಟಕ್ಕೂ ನೀವು ಹೀಗೆ ಹೊರಟು ಬಹಳ ಕಾಲವೇ ಆಯಿತು. ಒಳ್ಳೆಯದೇ ಆಯಿತು ನೋಡಿ. ನಿಮ್ಮ ದರ್ಶನವನ್ನು ಪಡೆದು ಸಿದ್ಧಲಿಂಗನು ಸಂತೋಷ ಪಡುತ್ತಾನೆ ಸ್ವಾಮಿ.
ಸಂತೋಷವು ಬರೀ ಅವನದ್ದಷ್ಟೇ ಅಲ್ಲ ದೇವಿ, ಅವನಂತಹ ಭಕ್ತನನ್ನು ಎದುರಾಗುವುದು ನನ್ನ ಭಾಗ್ಯವೂ ತಾನೆ.
ಭಕ್ತ ಮತ್ತು ದೇವರ ನಡುವಿನ ಭಾವವನ್ನು ನಾನು ಹೀಗೆ ಅರಿಯಲಿ? ಇನ್ನು ನೀವುಂಟು, ಸಿದ್ಧಲಿಂಗನುಂಟು.
ಶಿವ.
ಬುದ್ಧಿಗಳೇ, ಈ ಸರೋವರದ ನೀರನ್ನೇ ದಿನಾಲೂ ನಾವು ಬಳಸೋದು.
ಈ ಸರೋವರ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು, ಇಷ್ಟು ಸುಂದರವಾಗಿರೋ ಸರೋವರನ ನಾನು ಎಂದೂ ನೋಡೇ ಇಲ್ಲ.
ಅವಾಗಿಂದ ನಡೆದು ನಡೆದು ಸುಸ್ತಾಗಿ ಬಾಯಾರಿಕೆ ಆಗಿದೆ. ಈ ನೀರನ್ನು ನೋಡ್ತಾ ಇದ್ರೆ ಕುಡಿಬೇಕು ಅನ್ನಿಸ್ತಾ ಇದೆ. ಒಂದು ಬೊಕ್ಸೆ ಕುಡ್ದೇ ಬಿಡೋದೆ.
ಚಾಮರ, ಮುಂದಕ್ಕೆ ಹೋಗ್ಬೇಡ ಚಾಮರ.
ಯಾಕೆ ಬುದ್ಧಿ, ಏನಾಯ್ತು?
ಈ ನೀರಿನ ಒಂದೇ ಒಂದು ಹನಿ ಕೂಡ ಮೈಗೆ ಸೋಂಕಬಾರ್ದು.
ಈ ನೀರಿಗೆ ಏನಾಗಿದೆ ಬುದ್ಧಿ? ಎಷ್ಟು ಚೆನ್ನಾಗಿದೆಯಲ್ಲ. ಅದು ಅಲ್ಲದೆ ಈ ನೀರನ್ನೇ ಇವರೆಲ್ಲ ದಿನನಿತ್ಯ ಬಳಸೋದು.
ನಿತ್ಯ ಬಳಸ್ತಾ ಇದ್ದ ನೀರಿಗೂ ನಿನ್ನೆಯಿಂದ ಬಳಸ್ತಾ ಇರೋ ನೀರಿಗೂ ಬಹಳ ವ್ಯತ್ಯಾಸ ಇದೆ.
ಅಂದರೆ ಏನಾಗಿದೆ ಅಂತ ಬುದ್ಧಿ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಬುದ್ಧಿಗಳೇ, ಎಷ್ಟೋ ವರ್ಷಗಳಿಂದ ನಾವು ಇದೇ ನೀರನ್ನ ಬಳಸ್ತಾ ಇದ್ದೀವಿ. ಈಗ ನೀವು ಮುಟ್ಲೇಬಾರ್ದು ಅಂತಿದ್ದೀರಲ್ಲ.
ಇಷ್ಟು ವರ್ಷ ಇಲ್ಲದೆ ಇರುವಂಥ ಸಮಸ್ಯೆ ಈಗ ಯಾರೋ ಹುಟ್ಟಾಕ್ತಾ ಇದ್ದಾರೆ. ನೋಡಿ, ಸರೋವರದ ಹತ್ರ ಜಾಸ್ತಿ ಹೊತ್ತು ನಾವಿರೋ ಹಾಗಿಲ್ಲ, ಇಲ್ಲಿಂದ ಹೊರಡಬೇಕು. ಬನ್ನಿ.
ಬುದ್ಧಿಗಳೇ, ನೀವು ಹೇಳಿದ ನಾರು ಬೇರುಗಳೆಲ್ಲ ಸಿಕ್ಕಿದ್ವು. ಈಗ ಔಷಧಕ್ಕೆ ಇಷ್ಟು ಸಾಕಲ್ವಾ?
ಕತ್ಲಾಗಿತ್ತು, ಹಾಗಾಗಿ ಬೆಳಗ್ಗೆ ಇನ್ನೊಂದ್ಸಲ ಹೋಗ್ತೀವಿ ಬುದ್ಧಿ.
ಈಗ ಇಷ್ಟು ಸಾಕು ಅಂತ ಅನ್ಸುತ್ತೆ, ನಾಳೆ ಇನ್ನೂ ಬೇಕು ಅಂತ ಅನ್ಸಿದ್ರೆ ಹೋಗಿ ತಂದ್ರಾಯ್ತು.
ನಾಳೆ ಬೆಳಗ್ಗೆ ನಾವು ಹಳ್ಳಿಗಳಿಗೆ ಹೋಗಿ ಔಷಧವನ್ನು ಕೊಡಬೇಕು.
ಸರಿ ಬುದ್ಧಿ, ಪ್ರತಿ ಮನೆ ಮನೆಗೂ ಹೋಗಿ ಇದನ್ನು ಹಂಚೋಣ.
ಒಂದು ಗಳಿಗೆ ಬಂದೆ.
ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಶರಣು.
ಚಾಮರ ಅವರೇ.
ಶರಣು ಬುದ್ಧಿ,
ಶಿವೋಹಂ. ಬಂದು ವಿಚಾರ
ಒಂದು ಮುಖ್ಯವಾದ ವಿಚಾರ ಹೇಳೋದಿತ್ತು.
ಏನಾಯಿತು ಹೇಳಿ.
ಯಾರೋ ಪುಣ್ಯಾತ್ಮರು ಬಂದು ಸರೋವರ ನೀರು ಕುಡಿದ್ಬಿಟ್ಟಿದ್ದಾರೆ.
ಅಯ್ಯೋ ದೇವ್ರೆ, ಏನ್ ಹೇಳ್ತಾ ಇದ್ದೀರಾ ನೀವು? ಯಾರನ್ನು ಸರೋವರದ ಹತ್ರ ಬಿಡಬೇಡಿ ಅಂತ ಹೇಳಿದ್ವಲ್ಲ.
ಬುದ್ಧಿ, ನಾವೆಲ್ಲ ಕರೆತಿದ್ರು, ಅವ್ರು ಹಾಗೆ ಹೋಗ್ಬಿಟ್ರು. ನಮ್ಗೆಲ್ಲ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ.
ಹಾಗಿದ್ರೆ ಆ ವ್ಯಕ್ತಿ ಪರಿಸ್ಥಿತಿ ಏನಾಗಿದೆ? ಅವ್ರಿಗೆ ಬೇಗ ಔಷಧ ಮಾಡ್ಬೇಕಿತ್ತು.
ಬುದ್ಧಿಗಳೇ, ಆದ್ರೆ ಆಶ್ಚರ್ಯ ಏನ್ ಗೊತ್ತಾ, ಅಷ್ಟೊಂದು ನೀರು ಕುಡಿದ್ರು ಅವ್ರಿಗೇನೂ ಆಗಿಲ್ಲ, ಆರಾಮಾಗಿ ಹೋದ್ರು.
ನಾವು ಹತ್ರವಾಗಿ ನೋಡಿದ್ವಿ, ನಮಗೂ ಕೆಮ್ಮು ಬರ್ಲಿಲ್ಲ, ಏನೂ ಆಗ್ಲೇ ಇಲ್ಲ. ಸರೋವರ ನೀರು ಕುಡಿಯಕ್ಕೆ ತುಂಬಾ ಯೋಗ್ಯವಾಗಿದೆ ಅಂದ್ರು.
कर्पूरगौरं करुणावतारं संसारसारं भुजगेन्द्रहारं सदा वसन्तं हृदयारविन्दे भवं भवानी सहितं नमामि।
ಹೌದಾ? ಎಂಥ ಅಚ್ಚರಿ!
ಹಾಗಾದ್ರೆ ಆ ನೀರನ್ನು ಬಳಸ್ಬೋದ ಬುದ್ಧಿಗಳೇ?
ನೀವು ಹೇಳ್ತಾ ಇರೋದನ್ನು ನೋಡಿದ್ರೆ ನೀವು ಆ ನೀರನ್ನು ಬಳಸ್ಬೋದು ಅಂತ ಅನಿಸುತ್ತೆ. ಆದರೆ ಯಾವುದೇ ಕಾರಣಕ್ಕೂ ಯಾರಿಗೂ ತೊಂದರೆ ಆಗಬಾರ್ದು. ನಾಳೆ ಬೆಳಗ್ಗೆ ನಾನೇ ಅಲ್ಲಿಗೆ ಬಂದು ನೋಡಿ ತೀರ್ಮಾನ ತಗೋತೀನಿ. ಅಲ್ಲಿವರೆಗೂ ಯಾರೂ ಬಳಸೋದು ಬೇಡ.
ಆ ವ್ಯಕ್ತಿ ಯಾರಿರಬಹುದು ಬುದ್ಧಿ?
ಗೊತ್ತಿಲ್ಲ, ಭಗವಂತ ಯಾವ ರೂಪದಲ್ಲಿ ಬಂದು ಜನರಿಗೆ ಸಹಾಯ ಮಾಡ್ತಾನೋ ಅವನೇ ಬಲ್ಲ.
नीलकण्ठाय वृषध्वजाय रत्गन्धभस्माद्यभिशोभिताय।
सुपुत्रदारादि सौभाग्यदाय श्रीवैद्यनाथाय नमः शिवाय। नमः शिवाय, नमः शिवाय, नमः शिवाय।